ಎಲ್ಲರಿಗೂ ನಮಸ್ಕಾರ ಹಾಗೂ welcome back to ARVI ACADEMY YouTube channel. ಈ ವಿಡಿಯೋದಲ್ಲಿ ನೀವು ಅಂಬೇಡ್ಕರ್ ಜಯಂತಿಯ ನಿರೂಪಣೆಯನ್ನು ಕಾಣಬಹುದು. AmbedkarJayanthi ಕಾರ್ಯಕ್ರಮದ ಪರಿವಿಡಿ, AmbedkarJayanthi ಪ್ರೋಗ್ರಾಮ್ ಲಿಸ್ಟ್. ಮೊದಲಿಗೆ ಮುನ್ನುಡಿ, ಪ್ರಾರ್ಥನಾ ಗೀತೆ, ಸ್ವಾಗತ ಭಾಷಣ, ದೀಪ ಬೆಳಗುವುದು, ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ, ದಿನವಿಶೇಷದ ಬಗ್ಗೆ ಕುರಿತು ಭಾಷಣ, ಮಕ್ಕಳಿಂದ ಭಾಷಣ, ಅಧ್ಯಕ್ಷರ ಭಾಷಣ, ಪ್ರಾಂಶುಪಾಲರ ಭಾಷಣ, ಕೊನೆಯದಾಗಿ ವಂದನಾರ್ಪಣೆ. ಉಜ್ವಲ ಭಾರತದ ಕನಸು ಕಂಡವರು, ಕನಸು ನನಸಾಗಿಸಲು ಪಣವ ತೊಟ್ಟವರು, ಸಾಮರ್ಥ್ಯ ಮೀರಿ ಪ್ರಯತ್ನ ಪಟ್ಟವರು, ಭಾರತಕ್ಕೆ ಅತ್ಯದ್ಭುತ ಸಂವಿಧಾನವನ್ನು ರಚಿಸಿದವರು. ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ಇಂದು ಸಂವಿಧಾನ ಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ್ ಅವರ ಜನ್ಮದಿನ. ಭಾರತ ಕಂಡ ಶ್ರೇಷ್ಠ ನಾಯಕರಲ್ಲಿ ಒಬ್ಬರಾದ ಡಾ. ಬಿ. ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಇಂದು ಆಚರಿಸುತ್ತಿದ್ದೇವೆ. ಅವರ ವಿಚಾರ ವಿನಿಮಯವನ್ನು ಮೆಲುಕು ಹಾಕುವ ಸುದಿನ. ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆದರದಿಂದ ಸ್ವಾಗತಿಸುತ್ತಿದ್ದೇನೆ. ವಿದ್ಯೆಗೆ ಅಧಿಪತಿ ವಿಘ್ನ ವಿನಾಶಕ, ಕೈ ಮುಗಿದು ಬೇಡಿದರೆ ವರಪ್ರದಾಯಕ, ಭಕ್ತಿಗೆ ಒಲಿದರೆ ಇಷ್ಟಪ್ರದಾಯಕ. ಇದೀಗ ಸ್ವಾಗತ ಭಾಷಣವನ್ನು ನೆರವೇರಿಸಬೇಕೆಂದು ರವರಲ್ಲಿ ಕೇಳಿಕೊಳ್ಳುತ್ತೇನೆ. ಮುಗಿದ ನಂತರ ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ. ಅದಕ್ಕಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ಆತ್ಮೀಯವಾಗಿ ಹೃದಯ ತುಂಬಿ ಸ್ವಾಗತಿಸಿದ ರವರಿಗೆ ಧನ್ಯವಾದಗಳು. ದೀಪ ಬೆಳಗುವುದು ಮತ್ತು ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ. ಆ ಭಗವಂತ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಮಾಡಿದ್ದು ಹುಟ್ಟು ಮತ್ತು ಸಾವು. ಆದರೆ ಈ ವ್ಯಕ್ತಿ ಎಲ್ಲರಿಗೂ ಸಮಾನವಾಗಿ ಕಾಣುವಂತೆ ರೂಪಿಸಿದ್ದು ಕಾನೂನನ್ನ. ಭಾರತ ಸಂವಿಧಾನವನ್ನು ರಚಿಸಿ ಭಾರತಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದ ಪ್ರಸಿದ್ಧ ನಾಯಕರು. ಅವರು ದಲಿತರು ಮತ್ತು ಇತರ ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳ ಹಕ್ಕುಗಳಿಗಾಗಿ ಹೋರಾಡಿದ ಪ್ರಸಿದ್ಧ ವ್ಯಕ್ತಿ. ಆ ವ್ಯಕ್ತಿಯ ಸವಿನೆನಪಿಗಾಗಿ ಇಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲರಲ್ಲೂ ದೀಪ ಬೆಳಗುವ ಕಾರ್ಯಕ್ರಮ ಹಾಗೂ ಡಾ. ಬಿ. ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ದೀಪ ಬೆಳಗುವುದು ಹಾಗೂ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮುಗಿದ ನಂತರ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ದಿನ ವಿಶೇಷದ ಬಗ್ಗೆ ಕುರಿತು ಭಾಷಣ. ದಲಿತರೆಂದರೆ ಅಡಗಿತ್ತು ಅಂಧಕಾರ, ಅದನ್ನು ಹೊಡೆದೋಡಿಸಿದ ಮಹಾಶೂರ, ಸಂವಿಧಾನ ಕೆತ್ತಿದ ಶಿಲ್ಪಗಾರ, ನಿಮ್ಮ ಹೆಸರು ಎಲ್ಲರ ಎದೆಯಲ್ಲೂ ಅಜರಾಮರ. ಇದೀಗ ಈ ದಿನದ ವಿಶೇಷತೆಯ ಕುರಿತು ಮಾತನಾಡಲು ರವರನ್ನು ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಭಾಷಣ ಮುಗಿದ ನಂತರ ತುಂಬ ಅದ್ಭುತವಾಗಿ ನಮ್ಮೆಲ್ಲರಿಗೂ ಈ ದಿನದ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಮಕ್ಕಳಿಂದ ಭಾಷಣ. ಉಜ್ವಲ ಭಾರತದ ಕನಸು ಕಂಡವರು, ಕನಸು ನನಸಾಗಿಸಲು ಪಣವ ತೊಟ್ಟವರು, ಸಾಮರ್ಥ್ಯ ಮೀರಿ ಪ್ರಯತ್ನ ಪಟ್ಟವರು, ಭಾರತಕ್ಕೆ ಅದ್ಭುತವಾದ ಸಂವಿಧಾನವನ್ನು ರಚಿಸಿದವರು. ಇದೀಗ ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ರನ್ನು ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ವೇದಿಕೆ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಮಕ್ಕಳಿಂದ ಭಾಷಣ ಮುಗಿದ ನಂತರ ತುಂಬ ಅದ್ಭುತವಾಗಿ ಹಾಗೂ ಅರ್ಥಗರ್ಭಿತವಾಗಿ ಮಾತನಾಡಿದ ರವರಿಗೆ ಧನ್ಯವಾದಗಳು. ಅಧ್ಯಕ್ಷರ ಭಾಷಣ. ಯಾರೂ ಮಾಡದ ಸಾಧನೆಯನ್ನು ಮಾಡಿದವರು. ಎಷ್ಟೇ ಕಷ್ಟ ಕೊಟ್ಟರೂ ಬಿಡಲಿಲ್ಲ ಛಲವನ್ನು. ಬೆಂಬಿಡದೆ ಓದಿ ಕಲಿತರು 14 ಡಿಗ್ರಿಗಳನ್ನು. ಎಷ್ಟು ಕಲಿತರೂ ಬಿಡಲಿಲ್ಲ ಓದುವುದನ್ನು. ಇದೀಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ರವರಲ್ಲಿ ಸಭೆಯ ಕುರಿತು ಹಿತವಚನಗಳನ್ನಾಡಬೇಕಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಅಧ್ಯಕ್ಷರ ಭಾಷಣ ಮುಗಿದ ನಂತರ ಈ ಸಭೆಯಲ್ಲಿರುವ ಪ್ರತಿಯೊಬ್ಬರಿಗೂ ಅವರ ಕರ್ತವ್ಯ ಪಾಲನೆ ಹಾಗೂ ಪೋಷಣೆಯ ಬಗ್ಗೆ ಹೇಳಿದ ನಿಮಗೆ ಅನಂತ ಧನ್ಯವಾದಗಳು ಹಾಗೂ ಇದನ್ನು ನಾವು ಸದಾ ನೆನಪಿನಲ್ಲಿಟ್ಟುಕೊಳ್ಳುವೆವು ಎಂದು ಭರವಸೆಯ ನೀಡುವೆ. ಮತ್ತೊಮ್ಮೆ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಪ್ರಾಂಶುಪಾಲರ ಭಾಷಣ. ನೋವು ಅವಮಾನಗಳೇ ಸಾಧನೆಯ ಮೆಟ್ಟಿಲು. ಅದಕ್ಕಾಗಿ ಕುಗ್ಗದೆ ಮುನ್ನಡೆದರು. ಯಾವುದಕ್ಕೂ ಜಗ್ಗದೆ ಬಗ್ಗದೆ ಧೈರ್ಯ ಸಾಹಸಗಳನ್ನು ಮೈಗೂಡಿಸಿಕೊಂಡಿದ್ದವರು ಅವರೇ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು. ನಮ್ಮ ಶಾಲೆಯ ಪ್ರಾಂಶುಪಾಲರಾದ ರವರಲ್ಲಿ ಈ ದಿನದ ಕುರಿತು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಪ್ರಾಂಶುಪಾಲರ ಭಾಷಣ ಮುಗಿದ ನಂತರ ಈ ದಿನದ ಕುರಿತು ನಮ್ಮೆಲ್ಲರಿಗೂ ಮಾಹಿತಿ ನೀಡಿದ ನಿಮಗೆ ಹೃದಯಾಳದಿಂದ ಧನ್ಯವಾದಗಳು. ಕೊನೆಯದಾಗಿ ವಂದನಾರ್ಪಣೆ. ಒಬ್ಬರಿಂದ ಈ ಸಮಾಜವನ್ನು ಸಮಾನವಾಗಿ ಕಾಣಲು ಸಾಧ್ಯವಿಲ್ಲ. ಎಲ್ಲರನ್ನೂ ಸಮಾನವಾಗಿ ಕಾಣುವ ಮನಸ್ಸು ಪ್ರತಿಯೊಬ್ಬರಲ್ಲೂ ಇರಬೇಕು. ಇದೀಗ ಕಾರ್ಯಕ್ರಮದ ಕೊನೆಯ ಹಂತವಾದ ವಂದನಾರ್ಪಣೆಯನ್ನು ನೆರವೇರಿಸಲು ರವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮುಗಿದ ನಂತರ ಕಾರ್ಯಕ್ರಮದಲ್ಲಿ ನೆರೆದವರನ್ನು ಮನಪೂರ್ವಕವಾಗಿ ವಂದಿಸಿದ ರವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಅಂಬೇಡ್ಕರ್ ಅವರ ಬದುಕು ಎಲ್ಲರಿಗೂ ಸ್ಫೂರ್ತಿ. ಇವರ ಆದರ್ಶ ಎಲ್ಲರ ಜೀವನಕ್ಕೆ ದಾರಿದೀಪವಾಗಿದೆ. ಬಾಬಾ ಸಾಹೇಬರ ಚಿಂತನೆಗಳು ಇಂದಿಗೂ ಯುವ ಜನತೆಗೆ ಸ್ಫೂರ್ತಿ ನೀಡುತ್ತಲೇ ಇವೆ. ಚೆನ್ನಾಗಿ ಕಾಣಬೇಕು ಎಂದು ಬದುಕುವ ಬದಲು ಒಳ್ಳೆಯವರಾಗಿ ಬದುಕಲು ಪ್ರಯತ್ನಿಸಿ ಎಂದು ಅವರ ಮಾತುಗಳನ್ನು ನೆನಪಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮೊಗದೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you for watching and please subscribe to ARVI Academy YouTube channel.